ನಮಸ್ಕಾರ, ಶುಭೋದಯ. ಯೋಯೋ ಟಿವಿಗೆ ಸ್ವಾಗತ. ಈ ದಿನದ ರಾಶಿ ಫಲಗಳು. ದಿನಾಂಕ 27 ನವೆಂಬರ್ 2018. ಮೇಷರಾಶಿ. ನಿಮ್ಮ ಬಳಿ ಹಲವು ವಿಚಾರಗಳನ್ನು ತಿಳಿಯಲು ಬಹಳಷ್ಟು ಜನ ನಿಮ್ಮನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಸಾಧ್ಯತೆಗಳಿವೆ. ಮಾತಾ ದುರ್ಗಾದೇವಿಯನ್ನ ಪ್ರಾರ್ಥಿಸಿಕೊಳ್ಳಿ. ಸೂಕ್ತ ಉತ್ತರವನ್ನ ಪರಿಹಾರ ರೂಪದಲ್ಲಿ ನೀಡುತ್ತೀರಿ. ಇದರಿಂದ ಜನರು ಸಂತುಷ್ಟರಾಗುತ್ತಾರೆ. ವೃಷಭ ರಾಶಿ. ಸದಾ ನಕಾರಾತ್ಮಕ ಚಿಂತನೆಯಿಂದ ನಿಮ್ಮ ಜೀವನವನ್ನ ಹಾಳು ಮಾಡಿಕೊಳ್ಳುವುದಲ್ಲದೆ ಮನೆಯ ಇತರ ಸಮಸ್ಯೆಗೂ ಕಾರಣರಾಗುತ್ತೀರಿ. ಆದಷ್ಟು ಒಳಿತನ್ನ ಚಿಂತಿಸಿ ಒಳ್ಳೆಯದಾಗುತ್ತೆ. ಆಶಾವಾದಿಗೆ ಜೀವನ, ನಿರಾಶಾವಾದಿಗಲ್ಲ ಎನ್ನುವ ತತ್ವವನ್ನ ತಿಳಿದು ನಡೆಯಬೇಕು. ಮಿಥುನ ರಾಶಿ. ಗುರುವಿನ ಬಲ ಕಡಿಮೆಯಾಗಿದೆ. ನಿಮ್ಮ ಮುಂದೆ ಹಲವು ದಾರಿಗಳು ಗೋಚರಿಸುತ್ತವೆ. ಯಾವ ಮಾರ್ಗದಲ್ಲಿ ಹೋದರೆ ಸೂಕ್ತ ಎಂಬುದಕ್ಕೆ ಗುರುವಿನ ಅಪ್ಪಣೆ ಬೇಕಾಗುತ್ತೆ. ಹಾಗಾಗಿ ಒಂದೇ ಮನಸ್ಸಿನಿಂದ ಗುರುವನ್ನ ಪ್ರಾರ್ಥಿಸಿಕೊಳ್ಳಿ, ಆತ ಮಾರ್ಗ ತೋರಿಸುತ್ತಾನೆ. ಕಟಕ ರಾಶಿ. ಏಕಕಾಲದಲ್ಲಿ ಎರಡು ಕಡೆಯಿಂದ ಉತ್ತಮ ಅವಕಾಶಗಳು ಬರಲಿದ್ದು ಅವುಗಳಲ್ಲಿ ಒಂದನ್ನ ಶುದ್ಧ ಮನಸ್ಸಿನಿಂದ ಆಯ್ಕೆ ಮಾಡಿಕೊಳ್ಳಿ. ಇಲ್ಲವೇ ಎರಡು ದೋಣಿಗಳಲ್ಲಿ ಕಾಲಿಟ್ಟು ಪ್ರಯಾಣ ಬೆಳೆಸಿದ್ರೆ ಇಚ್ಛಿತ ಗುರಿಯನ್ನ ತಲುಪಲು ಸಾಧ್ಯ ಆಗೋದಿಲ್ಲ. ಸಿಂಹರಾಶಿ. ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲವೂ ಕನ್ನಡಿಯ ಗಂಟಿನಂತೆ ತೋರುತ್ತಿದ್ರು ಅದನ್ನ ಬಳಸಿಕೊಳ್ಳಲಾಗ್ತಾ ಇಲ್ಲ. ಹಿರಿಯರ ಆಶೀರ್ವಾದವನ್ನ ಪಡೆದುಕೊಳ್ಳಿ. ಅವರ ಆಶೀರ್ವಾದದಿಂದ ಸ್ವಲ್ಪ ಉತ್ತಮ ಫಲವನ್ನ ಕಾಣಬಹುದು. ಕನ್ಯಾ ರಾಶಿ. ನಿಮ್ಮಿಂದ ದೂರವಾಗಿದ್ದ ವ್ಯಕ್ತಿಗಳೇ ನಿಮ್ಮ ಬಳಿ ಬಂದು ಪುನಃ ಸ್ನೇಹದ ಹಸ್ತವನ್ನ ಚಾಚುತ್ತಾರೆ. ಅವರ ಅಂತರಂಗದ ಭಾವನೆಗಳು ಶುದ್ಧವೆಂದು ಕಂಡು ಬಂದಲ್ಲಿ ಅವರ ಸಖ್ಯವನ್ನ ಬೆಳೆಸಿ ಹಣಕಾಸು ಸ್ಥಿತಿ ಉತ್ತಮವಾಗಿರುತ್ತದೆ. ತುಲಾರಾಶಿ. ಪರರು ನಿಮ್ಮ ಮೇಲೆ ಅಪನಂಬಿಕೆ ಇಟ್ಟಿರುವ ವಿಚಾರ ನಿಮಗೆ ತಿಳಿದೇ ಇದೆ. ಆದರೆ ಅವರ ಅಪನಂಬಿಕೆ ದೂರವಾಗುವಂತಹ ಒಂದು ಪ್ರಮುಖ ಘಟನೆ ಜರುಗುತ್ತದೆ. ಇದರಿಂದ ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿ. ಕೆಲವೊಂದು ವಿಚಾರ ವ್ಯವಹಾರಗಳು ನೇರ ನೇರ ಮುಖ ಕೊಟ್ಟು ಮಾಡೋದು ಒಳ್ಳೆಯದು. ಇದರಿಂದ ನಿಮ್ಮ ಬಗ್ಗೆ ಹೆಚ್ಚಿನ ಗೌರವ ಮೂಡುತ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಅಧಿಕ ಲಾಭ ಉಂಟಾಗುತ್ತದೆ. ಧನುಸ್ ರಾಶಿ. ಮಾತು ಬೆಳ್ಳಿ, ಮೌನ ಬಂಗಾರ. ಜನ್ಮಸ್ಥ ಶನಿ ಕೆಲವೊಮ್ಮೆ ಅನರ್ಥಗಳನ್ನ ನುಡಿಸುತ್ತಾನೆ. ಇದರಿಂದ ಸುತ್ತಲಿನ ಪರಿಸರದ ಮೇಲೆ ಪರಿಣಾಮ ಬೀರಬಹುದು. ಹೀಗಾಗಿ ಮೌನ ವಹಿಸೋದು ಒಳ್ಳೆಯದು. ಮಕರ ರಾಶಿ. ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಎಚ್ಚರ ಇರಬೇಕು. ಅಗತ್ಯಕ್ಕಿಂತಲೂ ಹೆಚ್ಚು ಖರ್ಚು ಮಾಡುವ ಸಂದರ್ಭ ಎದುರಾಗಬಹುದು. ಪ್ರಯಾಣದಲ್ಲಿ ತುಸು ಎಚ್ಚರಿಕೆ ಇರಲಿ. ಮನದಲ್ಲಿ ದುರ್ಗಾದೇವಿಯನ್ನ ಪ್ರಾರ್ಥಿಸಿಕೊಳ್ಳಿ. ಕುಂಭರಾಶಿ. ಹಲವು ವಿಚಾರಗಳಲ್ಲಿ ಹೆಚ್ಚಿನ ಒತ್ತಡ ಎದುರಿಸಬೇಕಾಗುತ್ತದೆ. ಆದಾಗ್ಯೂ ಕರ್ತವ್ಯದಲ್ಲಿನ ನಿಮ್ಮ ನಿಷ್ಠೆಯು ಸಾಮಾಜಿಕವಾಗಿ ಗೌರವಿಸಲ್ಪಡುತ್ತದೆ. ಹಣಕಾಸಿನ ಪರಿಸ್ಥಿತಿ ಸಾಧಾರಣವಾಗಿದ್ದು ಅಗತ್ಯಕ್ಕೆ ತಕ್ಕಷ್ಟು ಖರ್ಚು ಮಾಡಿ. ಇನ್ನು ಕೊನೆಯದಾಗಿ ಮೀನರಾಶಿ. ಅಲ್ದಾಡುವ ಶ್ರಮವೇ ಜಾಸ್ತಿ, ಆದರೂ ನಿರಾಶರಾಗದಿರಿ. ಇದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗುತ್ತದೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ನಿಮಗೆ ಅನುಕೂಲಕರವಾಗಿ ಇರಲಿದೆ. ಹೀಗೆಯೇ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ಸರ್ವೇ ಜನಃ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.